ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನೆನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನೆನ ದೂರ. ಕನಸಿನ್ಯಾಗ ಕರದಂಗ ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರು ಹಚ್ಚುಗೊಂಡಿ ಯಾಕ ತೆಲಿಗೆ, ಸುಳ್ಳೊಂದ ಸೊಟ್ಟೊಂದ ಹೇಳೋ ಮಂದಿ ಬಾಯಿಗೆ ಹಾಕಕತೇನ ಹೊಲಿಗೆ. ಸಿಗರೇಟ್ ಸೈತಿ ನಿಸರೇನು ಗುಣಿ ನೀನಿ ಅದು ನಿನಗ ಗೊತ್ತೈತಿ. ಸಕ್ಕಿನ್ಯಾವನ ಅಲ್ಲ ರೊಕ್ಕಿನ್ಯಾವನ ಅಲ್ಲ ಬಡತನ ಬಾಳೈತಿ. ಮರ್ಯಾದಿ ಕಳಿಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ, ಸುಮ್ಮ ಬಿಟ್ಟನ ತೆಳದ. ಮೂರ್ತೋಲಿ ಗಂಟನ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ, ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ದಟ್ಟ. ದೂರದಿಂದ ದೂರ ಬಂದಿನಿ ಮಂದಿ ಕನಗ ನಟ್ಟ, ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಈ ಹಾಡಿದನು ಹಾಡಿದವರು ಆನಂದ್ ಮಾಳಿ ಹಾಗೂ ಸಂಗಡಿಗರಿಂದ.